ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಕೆಲವೇ ದಿನಗಳಲ್ಲಿ 2025 ನೂತನ ಆಂಗ್ಲ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ನೂತನ ಆಂಗ್ಲ ವರ್ಷ 2025 ಎಲ್ಲ ಒಳ್ಳೆಯವರಿಗೆ ಒಳ್ಳೆಯದು ಮಾಡಲಿ, ಎಲ್ಲ ಕೆಟ್ಟವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ 2025 ವೃಶ್ಚಿಕ ರಾಶಿಗೆ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನು ನಾವು ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಆಗಿರ್ತಕ್ಕಂತಹ ಗುರು, ಶನಿ, ರಾಹು, ಕೇತುಗಳಿಂದ ನೋಡಿದಾಗ, ಯಾಕೆಂದರೆ ಬೇರೆ ಗ್ರಹಗಳಿಗೆ ತಿಂಗಳು ತಿಂಗಳಿಗೆ ಪ್ರಿಡಿಕ್ಷನ್ಸು ನಾನು ಅವಾಗವಾಗ ವಾಟ್ಸಾಪ್ ಸ್ಟೇಟಸಲ್ಲಿ ಹಾಕ್ತಾ ಇರ್ತೀನಿ, ಅಲ್ಲಿ ನೋಡ್ಕೋಬೋದು ನೀವು. ಈ 4 ಗ್ರಹಗಳಿಂದ ನಮಗೆ ವರ್ಷ ಭವಿಷ್ಯ ಡಿಸೈಡ್ ಆಗ್ತಕ್ಕಂಥದ್ದು. ಹಾಗಾಗಿ ಈ 4 ಗ್ರಹಗಳು ಯಾವ ಥರ ಇದೆ ಅನ್ನೋದನ್ನು ನಾವು ನೋಡ್ತು ಅಂದರೆ, ಮೊದಲಿಗೆ ಬೃಹಸ್ಪತಿ ಅಂದರೆ ಗುರುಗ್ರಹವನ್ನು ನೋಡಿದಾಗ ವೃಶ್ಚಿಕ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಇದ್ದಾನೆ. ಸಪ್ತಮ ಸ್ಥಾನದಲ್ಲಿ ಗುರು ಇದ್ದಾಗ ಶಾಸ್ತ್ರದ ಪ್ರಕಾರ ನಮಗೆ ಇಲ್ಲಿ ಶುಭ ಕೆಲಸಗಳು ಉಂಟಾಗ್ತಕ್ಕಂಥದ್ದು ಮನೆಯಲ್ಲಿ, ಮತ್ತು ಯತ್ನಿಸಿದ ಕಾರ್ಯದಲ್ಲಿ ಜಯ ಉಂಟಾಗ್ತಕ್ಕಂಥದ್ದು, ವಿವಾಹ ಆಗದೇ ಇರತಕ್ಕಂಥವ್ರಿಗೆ ವಿವಾಹ ಆಗ್ತಕ್ಕಂಥದ್ದು, ಮತ್ತು ಸಂತಾನ ಅಪೇಕ್ಷೆದಲ್ಲಿರ್ತಕ್ಕಂಥವ್ರಿಗೆ ಸಂತಾನ ಅಪೇಕ್ಷೆ ಉಂಟಾಗ್ತಕ್ಕಂಥದ್ದು, ಸಕಲ ಭೋಗ ಭಾಗ್ಯಗಳನ್ನು ಅನುಭವಿಸ್ತಕ್ಕಂತಹ ಯೋಗ, ಕುಟುಂಬದಲ್ಲಿ ಒಂದು ಥರ ಪ್ರೀತಿ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಾಗಿ ವಾಹನ ಲಾಭ ಉಂಟಾಗ್ತಕ್ಕಂಥದ್ದು, ವಸ್ತ್ರಾಭರಣ ಲಾಭ ಉಂಟಾಗ್ತಕ್ಕಂಥದ್ದು, ಭೂಮಿ ಅಥವಾ ಗೃಹ ಖರೀದಿ ಅಥವಾ ಬದಲಾವಣೆ ಅಥವಾ ಅದರಿಂದ ಉತ್ಪತ್ತಿ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಶುಭ ಯಾತ್ರೆಯನ್ನು ಕೂಡ ಮಾಡ್ತಕ್ಕಂಥದ್ದು, ಮತ್ತು ಕೀರ್ತಿಯನ್ನು ಉದ್ಯೋಗದಲ್ಲಿ ಪಡೀತಕ್ಕಂಥದ್ದು, ಪಾಲುದಾರಿಕೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಶುಭ ಕೆಲಸಗಳನ್ನು, ಶುಭ ಫಲಗಳನ್ನು ಈ ವೃಶ್ಚಿಕ ರಾಶಿಯವರು ಮೇ 14ರ ತನಕ ಪಡೀತಾರೆ. ಮೇ 14ರ ನಂತರದಲ್ಲಿ ಗುರು ಮಿಥುನ ರಾಶಿಗೆ ಪ್ರವೇಶ ಆಗತ್ತೆ. ಆಗ ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ರಾಶಿ ಆಗತ್ತೆ. ಯಾವಾಗಲೂ ಹೇಳ್ತಿರ್ತೀನಿ ನಾನು, ಅಷ್ಟಮದಲ್ಲಿ ಗುರು, ಅಷ್ಟಮದಲ್ಲಿ ಶನಿ, ಅಷ್ಟಮದಲ್ಲಿ ರಾಹು, ಅಷ್ಟಮದಲ್ಲಿ ಕುಜ, ಅಷ್ಟಮದಲ್ಲಿ ಕೇತು, ಇದು ಬಂದಾಗ, ಅಷ್ಟಮದಲ್ಲಿ ರವಿ ಕೂಡ ಗೋಚಾರದಲ್ಲಿ ಬಂದಾಗ ಬಹಳ ಎಚ್ಚರಿಕೆಯಲ್ಲಿ ಇರಬೇಕು. ಇಲ್ಲ ದೈಹಿಕವಾಗಿ ಅಪಘಾತಗಳು, ಆಘಾತಗಳು ಉಂಟಾಗತ್ತೆ, ಇಲ್ಲ ಮಾನಸಿಕವಾಗಿ ಆಗತ್ತೆ. ಬಹಳ ಎಚ್ಚರಿಕೆ, ತೀವ್ರ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಈಗ ತುಲಾರಾಶಿಯವರು ಅಷ್ಟಮ ಗುರುವಿಂದ ಏನು ಅನುಭವಿಸ್ತಾ ಇದ್ದಾರೆ, ಇನ್ನು 6-7 ತಿಂಗಳುಗಳ ನಂತರದಲ್ಲಿ ವೃಶ್ಚಿಕ ರಾಶಿಯವರು ಅದನ್ನೇ ಅನುಭವಿಸ್ತಾರೆ. ಆದ್ದರಿಂದ ಈ ವೃಶ್ಚಿಕ ರಾಶಿಯವರಿಗೆ ಗುರು ಅಷ್ಟಮಕ್ಕೆ ಬಂದಾಗ ಅಧಿಕ ಧನ ವ್ಯಯ ಅಥವಾ ಧನ ನಷ್ಟ ಯೋಗ ಉಂಟಾಗ್ತಕ್ಕಂಥದ್ದು, ಪ್ರಾಣಕ್ಕೆ ತೊಂದರೆ ಉಂಟಾಗ್ತಕ್ಕಂಥದ್ದು, ವೃಥಾ ಸಂಚಾರ ಫ್ರೂಟ್ಲೆಸ್ ಟ್ರಾವೆಲಿಂಗ್ ಉಂಟಾಗ್ತಕ್ಕಂಥದ್ದು, ಮತ್ತು ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಬಂಧನ ಉಂಟಾಗ್ತಕ್ಕಂಥದ್ದು, ಮತ್ತು ದುಃಖಕರ ಪ್ರಯಾಣ ಅಂತ ತಗೊಂಡಿದ್ದಾರೆ ಶಾಸ್ತ್ರದಲ್ಲಿ. ಯಾವುದೋ ಒಂದು ವಿಷಮ ಸಂದರ್ಭಗಳಲ್ಲಿ ಪ್ರಯಾಣ ಅಂದರೆ ಯಾರಿಗಾದ್ರೂ ಸೀರಿಯಸ್ ಆಗಿದೆ ಅಥವಾ ಯಾರಾದ್ರು ಹೋಗಿದ್ದಾರೆ ಅನ್ನೋ ವಾರ್ತೆಯನ್ನು ಕೇಳಿ ಪ್ರಯಾಣವನ್ನು ಮಾಡ್ತಕ್ಕಂತಹ ಯೋಗ ಉಂಟಾಗ್ತಕ್ಕಂತಹದ್ದು ಈ ಥರದ್ದು. ಮತ್ತು ತೀವ್ರವಾದಂತಹ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ಉದ್ಯೋಗದಲ್ಲಿ ತೊಂದರೆ ಉಂಟಾಗ್ತಕ್ಕಂತಹದ್ದು, ಅಧಿಕ ಒತ್ತಡ ಉಂಟಾಗ್ತಕ್ಕಂತಹದ್ದು, ವ್ಯಾಪಾರದಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಮನೆಯಲ್ಲಿ ಹಿರಿಯರು ಯಾರಿರ್ತಾರೆ ಅವರಿಗೆ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು. ಗುರು ಅಂದರೆ ಎಲ್ಡರ್ಲಿ ಪರ್ಸನ್ ಅನ್ನೋ ಅರ್ಥ. ಅದಕ್ಕೋಸ್ಕರನೇ ಈ ವೃಶ್ಚಿಕ ರಾಶಿಯವರ ತಂದೆ ಅಥವಾ ತಾಯಿ ಯಾರು ಇರ್ತಾರೆ ಅವರಿಗೆ ತೀವ್ರವಾದಂತಹ ಅನಾರೋಗ್ಯ, ಅಟ್ the worst condition ಮರಣ ಉಂಟಾಗ್ತಕ್ಕಂತಹ ಯೋಗ ಇರುತ್ತೆ. ಇನ್ನು ಶನಿಯ ಬಲವನ್ನು ನೋಡಿದಾಗ ಶನಿ ಸದ್ಯದ ಪರಿಸ್ಥಿತಿನಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇದ್ದಾನೆ. ವೃಶ್ಚಿಕ, ಧನುಸು, ಮಕರ, ಕುಂಭ ನಾಲ್ಕನೇ ಸ್ಥಾನದಲ್ಲಿ ಇದ್ದಾನೆ. ನಾಲ್ಕನೇ ಸ್ಥಾನದಲ್ಲಿ ಅಂದರೆ ಚತುರ್ಥ ಸ್ಥಾನದಲ್ಲಿ ಮಾತೃಸ್ಥಾನದಲ್ಲಿ ಶನಿ ಇದ್ದಾಗ ತಾಯಿಗೆ ತೀವ್ರ ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ಅಟ್ the worst condition ತಾಯಿನ ಕಳ್ಕೊಳ್ತಕ್ಕಂತಹದ್ದು, ವಾಹನದಿಂದ ಅಪಘಾತಗಳು ಅಥವಾ ತೊಂದರೆಗಳು ಉಂಟಾಗ್ತಕ್ಕಂತಹದ್ದು, ಮತ್ತು ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂತಹದ್ದು, ಮನೆಯಲ್ಲಿ ವಿನಾಕಾರಣ ಕೆಲವು ಸತಿ ಮನಸ್ತಾಪ ಅಥವಾ ಕಲಹ ಉಂಟಾಗ್ತಕ್ಕಂತಹದ್ದು, ಬಂಧು ನಾಶ ಉಂಟಾಗ್ತಕ್ಕಂತಹದ್ದು, ಮನೆಯಲ್ಲಿ ಅಶಾಂತಿ ಉಂಟಾಗ್ತಕ್ಕಂತಹದ್ದು, ದುಷ್ಕರ್ಮಗಳನ್ನು ಮಾಡಬೇಕು ಅನ್ನತಕ್ಕಂತಹ ಅಂದರೆ ಅನ್ಯಾಯದ ಸಂಪಾದನೆ ಅಥವಾ ಅನ್ಯಾಯದ ರೀತಿಯಲ್ಲಿ ಅನ್ಯಾಯದ ದಾರಿನಲ್ಲಿ ಹೋಗಬೇಕು ಅನ್ನೋ ಒಂದು ಮನಸ್ಸು ಕೆಲವು ಸತಿ ಆ ಕಡೆಗೆ ಉಂಟಾಗ್ತಕ್ಕಂತಹದ್ದು, ಬಂಧು ಮಿತ್ರರಲ್ಲಿ ಮನಸ್ತಾಪ ಅಥವಾ ವೈರ ಉಂಟಾಗ್ತಕ್ಕಂತಹದ್ದು, ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗ್ತಕ್ಕಂತಹದ್ದು, ವಾಹನದಿಂದ ತೊಂದರೆ ಉಂಟಾಗ್ತಕ್ಕಂತಹದ್ದು, ಶತ್ರುಗಳ ವೃದ್ಧಿ ಅಂದರೆ ಶತ್ರುಗಳಿಂದ ತೊಂದರೆ ಉಂಟಾಗ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ವೃಶ್ಚಿಕ ರಾಶಿಯವರಿಗೆ ಸದ್ಯದ ಪರಿಸ್ಥಿತಿನಲ್ಲಿ ಉಂಟಾಗ್ತಾ ಇರತಕ್ಕಂತಹದ್ದು. ಅದೇ ರೀತಿಯಲ್ಲಿ ಈ ವೃಶ್ಚಿಕ ರಾಶಿಯವರಿಗೆ ಶನಿ ಮಾರ್ಚ್ 29ರ ನಂತರ ಐದನೇ ಮನೆಗೆ ಅಂದರೆ ಪಂಚಮ ಶನಿ ಅಂತ ಹೇಳ್ತೀವಿ ನಾವು ಅದನ್ನು, ಐದನೇ ಮನೆಗೆ ಬಂದಾಗ ಅಧಿಕ ಧನ ವ್ಯಯ ಉಂಟಾಗತಕ್ಕಂತಹದ್ದು, ಕಲಹ ಅಥವಾ ಮನಸ್ತಾಪಗಳು ಜನಗಳಲ್ಲಿ ಉಂಟಾಗ್ತಕ್ಕಂತಹದ್ದು, ಮಕ್ಕಳಿಗೆ ಅಂದರೆ ವೃಶ್ಚಿಕ ರಾಶಿಯವರ ಮಕ್ಕಳಿಗೆ ತೊಂದರೆ ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯನೋ ಅಥವಾ ಅವರಿಗೆ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆನೋ ಅಥವಾ ಅವರ ಉದ್ಯೋಗದಲ್ಲಿ ಒತ್ತಡನೋ ವ್ಯಾಪಾರದಲ್ಲಿ ಹಾನಿಯೋ ಉಂಟಾಗ್ತಕ್ಕಂಥದ್ದು, ಮಾನಸಿಕವಾಗಿ ಪೀಡೆ ಉಂಟಾಗ್ತಕ್ಕಂಥದ್ದು, ನಾನಾ ವಿಧವಾದಂತಹ ಕಷ್ಟ ಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು, ಅವರ ಕೀರ್ತಿಗೆ ಒಂದು ಚ್ಯುತಿ ಬರ್ತಕ್ಕಂಥದ್ದು, ಮತ್ತು ವಿದ್ಯಾಭ್ಯಾಸದಲ್ಲಿ ಇರ್ತಕ್ಕಂಥವ್ರಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಶತ್ರುಗಳು ವೃದ್ಧಿ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ ಐದನೇ ಮನೆಯಲ್ಲಿ ಶನಿ ಇದ್ದಾಗ. ಮತ್ತೆ ಉದರ ವ್ಯಾಧಿ ಅಂತ ಹೇಳ್ತೀವಿ ಶಾಸ್ತ್ರದಲ್ಲಿ. ಪಂಚಮ ಸ್ಥಾನ ಉದರ ಸ್ಥಾನ, ಹೊಟ್ಟೆಯ ಭಾಗವನ್ನು ಸೂಚಿಸುತ್ತೆ. ಆದ್ರಿಂದ ಆಹಾರವನ್ನು ಬಹಳ ಎಚ್ಚರಿಕೆಯಿಂದ ಸ್ವೀಕಾರ ಮಾಡತಕ್ಕಂತಹದ್ದು ಒಳ್ಳೆಯದಾಗಿರುತ್ತೆ. ಹಾಗಾಗಿ ಈ ವೃಶ್ಚಿಕ ರಾಶಿಯವರು ಶನಿಯಿಂದ ಈ ವರ್ಷ ಒಳ್ಳೆ ಫಲಗಳು ಇಲ್ಲ ಅವರಿಗೆ. ಗುರುವಿನಿಂದ ಸದ್ಯದ ಪರಿಸ್ಥಿತಿನಲ್ಲಿ ಒಳ್ಳೆಯ ಫಲ ಇದೆ, ತದನಂತರದಲ್ಲಿ ಇಲ್ಲ. ಶನಿಯಿಂದ ವರ್ಷ ಫುಲ್ಲು ಅಂದರೆ 2025 ಸಂವತ್ಸರ ಫುಲ್ಲು ಕೂಡ ಅವರಿಗೆ ಶನಿಯಿಂದ ಒಳ್ಳೆಯ ಫಲಗಳು ಇರೋದಿಲ್ಲ. ಇನ್ನು ರಾಹುವಿನಿಂದ ನೋಡೋಣ ಅಂದರೆ ರಾಹು ಸದ್ಯದ ಪರಿಸ್ಥಿತಿನಲ್ಲಿ ಪಂಚಮ ಸ್ಥಾನದಲ್ಲಿ ಇದ್ದಾನೆ. ರಾಹು ಪಂಚಮದಲ್ಲಿ ಇದ್ದಾಗ ಧನ ನಾಶ ಉಂಟಾಗ್ತಕ್ಕಂಥದ್ದು, ಉದರ ಶೂಲೆ ಉಂಟಾಗ್ತಕ್ಕಂಥದ್ದು, ಮಕ್ಕಳಿಗೆ ಚಿಂತೆ, ಮಕ್ಕಳ ಚಿಂತೆ ಅಥವಾ ಮಕ್ಕಳಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು, ಮತ್ತು ಧನಕ್ಕೆ ಅಂದರೆ ಹಣಕ್ಕೆ ಕಷ್ಟ ಉಂಟಾಗ್ತಕ್ಕಂಥದ್ದು, ಮತ್ತು ದುಃಖ ಅಥವಾ ಚಿಂತೆ ಉಂಟಾಗ್ತಕ್ಕಂಥದ್ದು, ಉದರ ಶೂಲೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಮತ್ತು ರಾಹು ನಾಲ್ಕನೇ ಮನೆಗೆ ಮೇ 18ನೇ ತಾರೀಕು ಪ್ರವೇಶ ಆಗ್ತಾನೆ. ಅವತ್ತಿನಿಂದ ಆಚೆಗೆ ಇಡೀ ವರ್ಷ ಪರ್ಯಂತ ಈ ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಯವರ ತಾಯಿ ಯಾರಿರ್ತಾರೆ ಅವರಿಗೆ ತೀವ್ರ ಅನಾರೋಗ್ಯ ಅಥವಾ ಮರಣ ಉಂಟಾಗ್ತಕ್ಕಂಥದ್ದು, ಮತ್ತು ವಾಹನ ಅಪಘಾತಗಳು ಉಂಟಾಗ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಧನ ನಾಶ ಉಂಟಾಗತಕ್ಕಂಥದ್ದು, ಸ್ಥಾನಚ್ಯುತಿ ಉಂಟಾಗ್ತಕ್ಕಂಥದ್ದು, ದುಃಖ ಅಥವಾ ಚಿಂತೆ ಉಂಟಾಗ್ತಕ್ಕಂಥದ್ದು, ಭೂಮಿ ಅಥವಾ ಗೃಹ ಅಥವಾ ವಾಹನದಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಬಂಧು ಮಿತ್ರದಲ್ಲಿ ಜನಗಳಲ್ಲಿ ಮನಸ್ತಾಪ, ವಿರೋಧ, ಕಲಹ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ. ಮತ್ತೆ ಉಸಿರಾಟದ ಸಮಸ್ಯೆ ಉಂಟಾಗ್ತಕ್ಕಂಥದ್ದು. ಚತುರ್ಥ ಸ್ಥಾನ ಅಂದಾಗ ಎದೆ ಭಾಗದಲ್ಲಿ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ವೃಶ್ಚಿಕ ರಾಶಿಯವರಿಗೆ ರಾಹುವಿನಿಂದ ಈ ವರ್ಷದ ಫಲ. ಅಂದರೆ ಈ ವರ್ಷ ರಾಹುವಿನಿಂದ ವೃಶ್ಚಿಕ ರಾಶಿಯವರಿಗೆ ಅಂತಹ ಪಾಸಿಟಿವ್ ರಿಸಲ್ಟ್ಸ್ ಯಾವುದು ಕಾಣಿಸ್ತಾ ಇಲ್ಲ. ಕೇತುವಿನ ಫಲವನ್ನು ನೋಡಿದಾಗ ಸದ್ಯದ ಪರಿಸ್ಥಿತಿನಲ್ಲಿ ಕೇತು ಲಾಭಸ್ಥಾನದಲ್ಲಿ ಇದ್ದಾನೆ. ಸೊ ಸದ್ಯದ ಪರಿಸ್ಥಿತಿನಲ್ಲಿ ಲಾಭದಲ್ಲಿ ಇದ್ದಾನೆ ಅಂದಾಗ ಅವರಿಗೆ ಅಧಿಕ ಲಾಭ ಉಂಟಾಗ್ತಕ್ಕಂಥದ್ದು, ಮತ್ತು ಧನಲಾಭ ಉಂಟಾಗ್ತಕ್ಕಂಥದ್ದು, ಮತ್ತು ದ್ರವ್ಯ ಲಾಭ ಉಂಟಾಗ್ತಕ್ಕಂಥದ್ದು, ಕೀರ್ತಿ ಉಂಟಾಗ್ತಕ್ಕಂಥದ್ದು, ಭೂಮಿ ಅಥವಾ ಮನೆ ವಿಚಾರದಲ್ಲಿ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು, ಮತ್ತು ಕೇತು ಲಾಭಸ್ಥಾನದಲ್ಲಿ ಇದ್ದಾಗ ಜ್ಞಾನ ಉಂಟಾಗ್ತಕ್ಕಂಥದ್ದು, ಭಗವಂತನ ಕಡೆಗೆ ಭಕ್ತಿ ಹೆಚ್ಚಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗತ್ತೆ. ಆದರೆ ಕೇತು ದಶಮಕ್ಕೆ ಬರ್ತಾನೆ. ಯಾವಾಗ?
ಮೇ 18ರ ನಂತರ ಕೇತು ದಶಮ ಸ್ಥಾನಕ್ಕೆ ಬಂದಾಗ ಅಲ್ಲೂ ಕೂಡ ಧನಲಾಭ, ಆದರೆ ಸ್ಥಾನಚ್ಯುತಿ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ವೃತ್ತಿಯಲ್ಲಿ ಬದಲಾವಣೆ ಅಂತ ತಗೊಂಡಿದ್ದಾರೆ ಶಾಸ್ತ್ರದಲ್ಲಿ. ಕೆಲಸದಲ್ಲಿ ಇರ್ತಕ್ಕಂಥವ್ರಿಗೆ ಕೆಲಸ ಬದಲಾವಣೆ ಆಗ್ತಕ್ಕಂಥದ್ದು, ಬೇರೆ ಯಾವುದೋ ಕೆಲಸವನ್ನು ಮಾಡ್ಬೋದು ಅಥವಾ ಇರೋ ಕೆಲಸದ ಜೊತೆಗೆ ಸೈಡ್ ಬಿಸ್ನೆಸ್ಸು ಮಾಡ್ಬೋದು. ಎರಡರೊಳಗೆ ಯಾವ ಥರ ಬೇಕಾದ್ರೂ ತಗೋಬೋದು. ಆ ಥರ ಆಗ್ತಕ್ಕಂಥ ಒಂದು ಯೋಗ ಇರುತ್ತೆ. ಅದೇ ರೀತಿಯಲ್ಲಿ ದ್ರವ್ಯ ನಷ್ಟ, ಬೆಲೆ ಬಾಳತಕ್ಕಂತಹ ವಸ್ತುವನ್ನ ವೃಶ್ಚಿಕ ರಾಶಿಯವರು ಮೇ ನಂತರದಲ್ಲಿ ಕಳ್ಕೊಳ್ತಾರೆ. ಅದು ಬಂಗಾರ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ವಾಹನ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಹಣ ಆಗಿರ್ಬೋದು, ಇನ್ನೇನು ಬೇಕಾದ್ರೂ ಆಗಿರ್ಬೋದು. ಮತ್ತೆ ಚಿಂತೆ ಅಥವಾ ದುಃಖವನ್ನ ಪಡೀತಕ್ಕಂತಹ ಯೋಗ, ವಾಹನದಿಂದ ತೊಂದರೆ ಅಥವಾ ಅಪಘಾತ. ಹಾಗಾಗಿ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಒಟ್ಟಾರೆಯಾಗಿ ನಾವು ಫಲದ ಒಂದು ವಿಶ್ಲೇಷಣೆಯನ್ನು ಮಾಡಿದಾಗ ಗುರುವಿನಿಂದ ಸದ್ಯದ ಪರಿಸ್ಥಿತಿಯಲ್ಲಿ ಅನುಕೂಲಗಳು ಇದೆ, ತದನಂತರದಲ್ಲಿ ಇಲ್ಲ. ಆದ್ದರಿಂದ ಗುರುಶಾಂತಿಯನ್ನ ಮಾಡ್ಕೋಬೇಕಾಗತ್ತೆ. ಗುರುಶಾಂತಿ ಅಂದಾಗ ಗುರುವಿಗೆ ಶಿವ ಮತ್ತು ವಿಷ್ಣುವಿನ ಆರಾಧನೆಯನ್ನು ಮಾಡ್ತಕ್ಕಂತಹದ್ದು. ನಿಮಗೆ ಯಾರು ವಿದ್ಯೆ ಹೇಳ್ಕೊಟ್ಟಿರ್ತಾರೆ ಅಥವಾ ನೀವು ಯಾರನ್ನ ಗುರುಗಳು ಅಂತ ಕನ್ಸಿಡರ್ ಮಾಡಿರ್ತೀರ ಅಂಥವ್ರಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡ್ತಕ್ಕಂತಹದ್ದು, ಅವರಿಗೆ ಅನುಕೂಲಗಳನ್ನು ಮಾಡ್ತಕ್ಕಂತಹದ್ದು, ಓದತಕ್ಕಂತಹ ವಿದ್ಯಾರ್ಥಿಗಳಿಗೆ ಅನುಕೂಲವನ್ನು ಮಾಡ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಅದೇ ರೀತಿಯಲ್ಲಿ ಈ ಒಂದು ಶನಿಯ ಒಂದು ಲೆಕ್ಕಾಚಾರವನ್ನು ನೋಡಿದಾಗ ಶನಿ ಶಾಂತಿಯನ್ನು ಮಾಡ್ಕೊಳ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ಶನಿಗೆ ಪ್ರತಿ ಶನಿವಾರ ಈಶ್ವರನ ಆರಾಧನೆಯನ್ನು ಮಾಡತಕ್ಕಂತಹದ್ದು, ಅದೇ ರೀತಿಯಲ್ಲಿ ಆಂಜನೇಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಎಳ್ಳೆಣ್ಣೆಯ ದೀಪವನ್ನು ಹಚ್ಚತಕ್ಕಂಥದ್ದು, ಹಾಗೆಯೇ ಕರಿ ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ಪ್ರತಿ ವಾರ ಸಾಧ್ಯ ಆಗಲಿಲ್ಲ ಅಂದರೆ ಅಕಸ್ಮಾತ್ ಪ್ರತಿ ವಾರ ತಿಂಗಳು ಒಮ್ಮೆ ಆದ್ರೂ ಒಂದ್ಸತಿ ದಾನ ಮಾಡತಕ್ಕಂಥದ್ದು. ಅದೇ ರೀತಿಯಲ್ಲಿ ರಾಹು ಕೇತುಗಳ ಲೆಕ್ಕಾಚಾರಕ್ಕೆ ಬಂದಾಗ ಈ ಗಣಪತಿ ಆರಾಧನೆಯನ್ನು, ನಾಗದೇವತೆಗಳ ಆರಾಧನೆಯನ್ನು, ಸುಬ್ರಹ್ಮಣ್ಯೇಶ್ವರನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಪ್ರತಿದಿನ ಗೋವಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಶ್ವಾನಕ್ಕೆ ಅಂದರೆ ನಾಯಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಪಕ್ಷಿಗಳಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಇವೆಲ್ಲವನ್ನೂ ಮಾಡೋದ್ರಿಂದ ನಮಗೆ ದಾರಿದ್ರ ಕಷ್ಟ ದೂರವಾಗಿ ಧನಪ್ರಾಪ್ತಿ ಮತ್ತು ಕೆಲವು ಆಡಳಿತದ ಅಡ್ಮಿನಿಸ್ಟ್ರೇಷನ್ ಸೈಡ್ ಕೆಲಸಗಳು ಸುಗಮವಾಗಿ ಆಗ್ತಕ್ಕಂಥದ್ದು. ಹಾಗಾಗಿ ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಇನ್ನು ನಿಮಗೆ ಈ ವಿಚಾರದಲ್ಲಿ ಏನಾದರೂ ಪ್ರಶ್ನೆ ಅಥವಾ ಸಂಶಯ ಇತ್ತು ಅಂದರೆ ನೀವು ಈ ನಂಬರ್, ಒಂದು ವಾಟ್ಸಾಪ್ ನಂಬರ್ ಏನು ಡಿಸ್ಪ್ಲೇ ಆಗ್ತಾ ಇದೆ ಅಲ್ಲಿ ನೀವು ಪ್ರಶ್ನೆಯನ್ನು ಅಥವಾ ಅಲ್ಲೇ ಯೂಟ್ಯೂಬಲ್ಲೇ ಕಮೆಂಟ್ ಮಾಡ್ಬೋದು. ಅದಕ್ಕೆ ಸೂಕ್ತವಾದಂತಹ ಉತ್ತರವನ್ನು ಅಥವಾ ಪರಿಹಾರವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.